ಕಾರ್ಯಕ್ರಮದ ಅಧ್ಯಕ್ಷರೇ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ವಿಧಾನ ಪರಿಷತ್ನ ಗೌರವಾನ್ವಿತ ಸದಸ್ಯರಾಗಿರುವಂತಹ ಪ್ರತಾಪ್ ಸಿಂಹನಾಯಕ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಅಧ್ಯಾಪಕ ವೃಂದದವರೇ, ಮಕ್ಕಳ ಹೆತ್ತವರೇ ಹಾಗೂ ಪ್ರೀತಿಯ ಪುಟಾಣಿಗಳೇ, ಹಿರಿಯ ವಿದ್ಯಾರ್ಥಿ ಅಂತ ನನ್ನನ್ನು ಹೇಳಿದ್ದಾರೆ. ಈ ಸಂಸ್ಥೆಯಲ್ಲಿ ನಾನು ಸುಮಾರು ಐದು ತಿಂಗಳ ಕಾಲ ಐದನೇ ತರಗತಿಯ ವಿದ್ಯಾಭ್ಯಾಸವನ್ನು ಮಾಡಿದ್ದೆ. ಅಂದಿನ ದಿನಗಳಲ್ಲಿ ಈ ಶಾಲೆ ಒಂದು ಶಕ್ತಿ ಕೇಂದ್ರ ಆಗಿತ್ತು. ಈಗಾಗಲೇ ಪ್ರತಾಪರು ಹೇಳಿದರು, ನೂರು ವರ್ಷಕ್ಕಿಂತಲೂ ಹೆಚ್ಚು ಇತಿಹಾಸ ಇರುವಂತಹ ಶಾಲೆ. ಬೆಳ್ತಂಗಡಿ ತಾಲೂಕಿನ ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತರ ದಶಕದ ಯಾವೊಬ್ಬ ಸಾಧಕನ ಹೆಸರನ್ನು ಕೇಳಿದರೂ ಕೂಡ ಅವರು ಈ ಶಾಲೆಯ ಹಿರಿಯ ವಿದ್ಯಾರ್ಥಿಯಾಗಿದ್ದಾರೆ. ಆದರೆ ಒಂದು ಕಾಲದಲ್ಲಿ, ಒಂದು ಕಾಲಘಟ್ಟದಲ್ಲಿ ಈ ಶಾಲೆಯಲ್ಲಿ ಹೆತ್ತವರ ತೊಡಗಿಸುವಿಕೆ ಕಮ್ಮಿಯಾದಾಗ, ಅಧ್ಯಾಪಕರ ಉತ್ಸುಕತೆ ಕಮ್ಮಿಯಾದಾಗ ಈ ಶಾಲೆಯಲ್ಲಿ ಸಂಖ್ಯೆಗಳು ಅತ್ಯಂತ ಕನಿಷ್ಠ ಮಟ್ಟಕ್ಕೆ ಬಂದದ್ದನ್ನು ನಾನು ಗಮನಿಸಿದ್ದೇನೆ. ಇವತ್ತು ಈ ಶಾಲೆಯಲ್ಲಿ ಮುನ್ನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಅಧ್ಯಯನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಮೊದಲ ಶ್ಲಾಘನೆ ಹೋಗಬೇಕಾದದ್ದು ಹೆತ್ತವರಿಗೆ. ಆದ್ದರಿಂದ ಇವತ್ತು ಎಲ್ಲ ಪುಟಾಣಿ ಮಕ್ಕಳು ಮತ್ತು ಎಲ್ಲರೂ ಸೇರಿದವರು ಹೆತ್ತವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡಬೇಕು. ಈ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮವನ್ನು ಪ್ರಾರಂಭಿಸಿದ್ದು ಸರ್ಕಾರ ಅಲ್ಲ, ಆದರೆ ಹೆತ್ತವರ ಆಗ್ರಹದಿಂದ ಇಲ್ಲಿ ಆಂಗ್ಲ ಮಾಧ್ಯಮವನ್ನು ಪ್ರಾರಂಭಿಸಿದ್ದಾರೆ ಅಂತ ಹೇಳಿದರೆ ಈ ಶಾಲೆಯಲ್ಲಿ ಇಷ್ಟು ದೊಡ್ಡ ಸಂಖ್ಯೆ ಮತ್ತು ಇಷ್ಟು ಒಳ್ಳೆಯ ವಿದ್ಯಾರ್ಜನೆಯನ್ನು ಮಾಡಲಾಗ್ತಾ ಇದೆ ಅಂತ ಹೇಳಿದರೆ ಹೆತ್ತವರ ತೊಡಗಿಸುವಿಕೆ ಅತ್ಯಂತ ಸುಂದರವಾಗಿದೆ. ಆದ್ದರಿಂದ ಇವತ್ತಿನ ಈ ಶಾಲೆಯ ಬೆಳವಣಿಗೆಗೆ ಕಾರಣೀಕರ್ತರಾದಂತಹ ಪ್ರತಿಯೋರ್ವ ಹೆತ್ತವರನ್ನ ಮತ್ತು ಈ ಶಾಲೆಯ ಬೆಟರ್ಮೆಂಟ್ ಕಮಿಟಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಈ ವಾರ್ಷಿಕೋತ್ಸವ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರನ್ನ ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ, ಅಭಿವಂದಿಸ್ತೇನೆ. ಎರಡನೇದಾಗಿ, ಈ ಶಾಲೆಯಲ್ಲಿ ಶಿಕ್ಷಣವನ್ನು ನೀಡ್ತಾ ಇರುವಂತಹ ಶಿಕ್ಷಕರು. ಎಷ್ಟೋ ಬಾರಿ ಇಲ್ಲಿಯ ಶಿಕ್ಷಕರು ನನಗೆ ಹೇಳಿದ್ದುಂಟು, ಇಲ್ಲಿಗೆ ಅತಿಥಿ ಉಪನ್ಯಾಸಕರಾಗಿ ಬಿ ಎಡ್ನಿಂದ ಟೀಚರ್ಸ್ ಬರ್ತಾರೆ, ಪಾಠ ಮಾಡ್ತಾರೆ. ಆದರೆ ಇಲ್ಲಿಯ ಅಧ್ಯಾಪಕರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅತಿಥಿ ಉಪನ್ಯಾಸಕರು ಪಠ್ಯಕ್ರಮವನ್ನು ತಕೊಂಡ್ರೂ ಕೂಡ ಮಕ್ಕಳಿಗೆ ಕಂಟಿನ್ಯೂಯಿಟಿ ತಪ್ತದೆ ಅಂತ ಹೇಳಿ ಇಲ್ಲಿಯ ಉಪ ಉಪನ್ಯಾಸಕರು ಆ ಪಾಠವನ್ನು ಮತ್ತೊಮ್ಮೆ ಮಕ್ಕಳಿಗೆ ಮಾಡ್ತಾರೆ. ಯಾಕೆಂತ ಹೇಳಿದರೆ ಮಕ್ಕಳಿಗೆ ಟೀಚರ್ಸ್ಗಳು ಹೇಳಿಕೊಡುವ ವಿಧಾನ ಬದಲಾವಣೆ ಆದರೆ ಮಕ್ಕಳ ವಿದ್ಯಾರ್ಜನೆಯಲ್ಲಿ ವ್ಯತ್ಯಾಸ ಆಗ್ತದೆ ಹೇಳುವಂತಹ ಕಳಕಳಿ ಇಲ್ಲಿಯ ಅಧ್ಯಾಪಕ ವೃಂದದವರಲ್ಲಿ ನಾನು ಕೇಳಿ ತಿಳ್ಕೊಂಡಿದ್ದೇನೆ. ಆದ್ದರಿಂದ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಅತ್ಯಂತ ದೊಡ್ಡ ಕಾಳಜಿಯಿಂದ ಶಿಕ್ಷಣವನ್ನು ನೀಡ್ತಾ ಇರುವಂತಹ ಎಲ್ಲ ಶಿಕ್ಷಕ ವೃಂದದವರಿಗೆ ವಿಶೇಷವಾದಂತಹ ಅಭಿನಂದನೆಯನ್ನ ಈ ವಾರ್ಷಿಕೋತ್ಸವ ಸಮಾರಂಭದ ವೇದಿಕೆಯಿಂದ ಸಲ್ಲಿಸ್ತಾ ಇದ್ದೇನೆ. ರೋಟರಿ ಸಂಸ್ಥೆ ಮತ್ತು ಈ ಶಿಕ್ಷಣ ಸಂಸ್ಥೆಗೆ ಒಂದು ಅವಿನಾಭಾವ ಸಂಬಂಧ ಇದೆ. ನಮ್ಮ ರೋಟರಿ ಸಂಸ್ಥೆ ಐವತ್ತು ವರ್ಷಗಳನ್ನು ಪೂರೈಸಿದೆ. ಈ ರೋಟರಿ ಸಂಸ್ಥೆಯಲ್ಲಿ ಈ ಶಾಲೆಯ ಬೆಳವಣಿಗೆಗಾಗಿ ಎರಡು ಕೊಠಡಿಗಳನ್ನು ನಾವು ರಚಿಸಿ ನೀಡಿದ್ದೆವು. ಒಂದು ಬಾಲವಿಹಾರ, ಇನ್ನೊಂದು ರೋಟರಿ ಶಿಶುಸೌಧ. ಈ ಎರಡೂ ಕಟ್ಟಡಗಳನ್ನು ರೋಟರಿ ರಚಿಸಿಕೊಟ್ಟಿದೆ. ಆದರೆ ಈ ಶಾಲೆಯ ಸ್ಥಳದಲ್ಲಿ ನಮ್ಮ ರೋಟರಿ ಸಂಸ್ಥೆ ಹಲವಾರು ವರ್ಷದಲ್ಲಿ ಇಲ್ಲಿ ಚಟುವಟಿಕೆಗಳನ್ನು ಮಾಡ್ತಾ ಇತ್ತು. ಆ ನಂತರದ ದಿನಗಳಲ್ಲಿ ನಾವು ಈಗ ಕಾಶಿಬೆಟ್ಟು ಪ್ರದೇಶದಲ್ಲಿ ನಮ್ಮ ಚಟುವಟಿಕೆಗಳನ್ನು, ನಮ್ಮ ಕೇಂದ್ರ ಸ್ಥಾನವನ್ನು, ನಮ್ಮ ಹೊಸ ಕಟ್ಟಡವನ್ನು ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ಈ ಶಾಲೆಗೆ ಪ್ರತಿ ವರ್ಷ ನಮ್ಮ ರೋಟರಿ ಸಂಸ್ಥೆಯಿಂದ ಏನಾದರೂ ಒಂದು ಕೊಡುಗೆಗಳನ್ನು ನಾವು ಹಿಂದಿನಿಂದಲೂ ನೀಡ್ತಾ ಬಂದಿದ್ದೆವು. ಆದ್ದರಿಂದ ಈಗ ರೋಟರಿ ಸಂಸ್ಥೆಯ ಪ್ರತಿನಿಧಿಯಾಗಿ ಮತ್ತು ಈ ಶಾಲೆಯ ಹಿರಿಯ ವಿದ್ಯಾರ್ಥಿಯಾಗಿ ನಾನು ಒಂದು ವಿಷಯವನ್ನು ಹೇಳಬಲ್ಲೆ. ಇಂದಿನ ಜಗತ್ತಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅತ್ಯಂತ ಪ್ರಾಮುಖ್ಯವಾಗಿ ಬೇಕಾಗಿರುವಂಥದ್ದು ತಂತ್ರಜ್ಞಾನದ ಮಾಹಿತಿ. ಕಂಪ್ಯೂಟರ್ ಎಜುಕೇಷನ್ನನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ಈ ಹಂತದಲ್ಲಿ ಪಡಿಬೇಕಾದದ್ದು ಅತ್ಯಂತ ಅವಶ್ಯಕ ಅಂತ ತಿಳಿದುಕೊಂಡು ನಾನು ಈಗಾಗಲೇ ನಮ್ಮ ಬೆಟರ್ಮೆಂಟ್ ಕಮಿಟಿಯ ಅಧ್ಯಕ್ಷರಿಗೆ ತಿಳಿಸಿದ್ದೇನೆ. ನಮ್ಮ ರೋಟರಿ ಸಂಸ್ಥೆಯ ಕಡೆಯಿಂದ ಈ ಶಾಲೆಗೆ ಉಚಿತವಾಗಿ ನಾವು ಐದು ಕಂಪ್ಯೂಟರ್ಗಳನ್ನು ಕೊಡ್ತಾ ಇದ್ದೇವೆ. ಅದನ್ನು ಸದ್ಬಳಕೆ ಮಾಡಿಕೊಳ್ಳಿ. ಆ ಕಂಪ್ಯೂಟರ್ಗಳಿಗೆ ಒಂದು ಪತ್ರ ಬೇಕಾಗ್ತದೆ, ಅದನ್ನು ಹೇಳ್ತೇನೆ ನಾನು, ಈಗಾಗಲೇ ತಿಳಿಸಿದ್ದೇನೆ ಅಧ್ಯಕ್ಷರಿಗೆ. ಅದನ್ನು ತಕ್ಷಣ ನೀವು ಕೊಟ್ಟಿತ್ತು ಅಂತಾದರೆ ನಾವು ಮುಂದಿನ ದಿನಗಳಲ್ಲಿ ಆ ಕಂಪ್ಯೂಟರ್ಗಳನ್ನು ಈ ಸಂಸ್ಥೆಗೆ ಕೊಡುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ. ಅಧ್ಯಾಪಕರಲ್ಲಿ ನನ್ನದೊಂದು ವಿನಂತಿ ಇದೆ.
ಶಾಲೆಗೆ ನೂರು ವರ್ಷ ಇತಿಹಾಸ ಇದೆ. ಶಾಲೆಯಲ್ಲಿ ಕಲಿತಂತಹ ಹಿರಿಯ ವಿದ್ಯಾರ್ಥಿಗಳ ಜೊತೆ ನಿಕಟವಾಗಿ ಸಂಪರ್ಕವನ್ನು ಬೆಳೆಸಬೇಕಾದದ್ದು ಅಧ್ಯಾಪಕ ವೃಂದದ ಕರ್ತವ್ಯ. ಈಗಾಗಲೇ ಪ್ರತಾಪರು ಹೇಳಿದರು, ಅತ್ಯಂತ ದೊಡ್ಡ ಪ್ರತಿಭಾನ್ವಿತರು, ಎಷ್ಟೋ ದೊಡ್ಡ ಆಫೀಸರ್ಸ್ಗಳು ಈ ಶಾಲೆಯಿಂದ ಓದಿ ಹೋಗಿದ್ದಾರೆ. ಅವರನ್ನು ತಲುಪಬೇಕಾದದ್ದು ಬಹಳ ಮುಖ್ಯವಾದ ವಿಷಯ. ಆ ಬಗ್ಗೆ ನನ್ನ ಒಂದು ವಿನಂತಿ ಏನು ಅಂತ ಹೇಳಿದರೆ, ಇನ್ನಾದರೂ ಕೂಡ ನಾವು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ, ಯಾಕೆಂತ ಹೇಳಿದರೆ ನೂರು ವರ್ಷ ಕನಿಷ್ಠ ಪಕ್ಷ ಹಿಂದಿನ ದಿನಗಳಲ್ಲಿ ಒಂದು ವರ್ಷದಲ್ಲಿ ಮುನ್ನೂರು ವಿದ್ಯಾರ್ಥಿಗಳು ಕಲ್ತಿದ್ದಾರೆ. ಅಂದರೆ ವರ್ಷದಲ್ಲಿ ನೂರು ವಿದ್ಯಾರ್ಥಿಗಳು ಇಲ್ಲಿ ಪಾಸ್ಔಟ್ ಆಗಿದ್ದಾರೆ. ಎಷ್ಟು ಸಂಖ್ಯೆ ಆಯಿತು ಅಂತ ನೀವೇ ಆಲೋಚನೆ ಮಾಡಿ. ಅಷ್ಟು ಹಿರಿಯ ವಿದ್ಯಾರ್ಥಿಗಳು ಈ ಸಂಸ್ಥೆಯ ಆಸ್ತಿಗಳಾಗಿದ್ದಾರೆ. ಅವರನ್ನ ತಲುಪಬೇಕಾದದ್ದು ಮಾತ್ರ ನಿಮ್ಮ ಕರ್ತವ್ಯ. ಆದ್ದರಿಂದ ಈ ವಾರ್ಷಿಕೋತ್ಸವದ ನೆಪದಲ್ಲಾಗಲೂ ಮುಂದಿನ ದಿನಗಳಲ್ಲಾದರೂ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಯ ಹಿರಿಯ ವಿದ್ಯಾರ್ಥಿಗಳ ಒಂದು ಸಮಾವೇಶವನ್ನು ಮಾಡೋದು, ಅವರನ್ನು ರೀಚ್ ಔಟ್ ಆಗೋದು, ಈ ಪ್ರಯತ್ನವನ್ನು ಮಾಡಿದರೆ ದೊಡ್ಡ ರೀತಿಯಲ್ಲಿ, ಯಾಕೆ ಹೇಳಿದರೆ ಎಲ್ಲ ಎಮ್ ಎಲ್ ಎಗಳು ಹೆಚ್ಚಿನ ಅಂಶ ಹರೀಶ್ ಪೂಂಜರನ್ನೊಬ್ಬರನ್ನ ಬಿಟ್ಟು ಉಳಿದ ಹಿಂದಿನ ಹೆಚ್ಚಿನ ಎಮ್ ಎಲ್ ಎ ಅವರು ಇಲ್ಲಿಯ ಎಲ್ಲ ಹಿರಿಯ ವಿದ್ಯಾರ್ಥಿಗಳು, ಅವರನ್ನೆಲ್ಲ ಯಾರೆಲ್ಲ ಇದ್ದಾರೋ ಅವರನ್ನು ಸಂಪರ್ಕಿಸುವಂತಹ ವ್ಯವಸ್ಥೆಗಳು ಆಗಲಿ, ಶಾಲೆ ಅಭಿವೃದ್ಧಿ ಆಗಲಿ. ಬಹಳ ಮುಖ್ಯವಾಗಿ ಈ ವೇದಿಕೆಯಿಂದ ಒಂದು ವಿಷಯವನ್ನು ಹೇಳ್ತಾ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹರೀಶ್ ಪೂಂಜರು ಶಾಸಕರಾದಾಗ ಈ ಶಾಲೆಯನ್ನ ನಾವು ಮಾದರಿ ಶಾಲೆ ಅಂತ ಕರೆದ ಮೇಲೆ ಬೆಳ್ತಂಗಡಿ ತಾಲೂಕಿಗೆ ಈ ಶಾಲೆ ಮಾದರಿಯಾಗಬೇಕು ಹೇಳುವವರ ಕನಸಿತ್ತು. ಆ ಕನಸಿನ ಪ್ರಕಾರವೇ ಈ ಶಾಲೆಯನ್ನ ಎಷ್ಟು ಅಭಿವೃದ್ಧಿ ಮಾಡಲಿಕ್ಕಾಗ್ತದೋ ಅಷ್ಟು ಅಭಿವೃದ್ಧಿಯನ್ನ ಮಾಡಬೇಕು ಹೇಳುವವರ ಚಿಂತನೆ ಇತ್ತು. ಆದ್ದರಿಂದಲೇ ಪಿ ಎಂ ಶ್ರೀ ಯೋಜನೆಯನ್ನ ಈ ಶಾಲೆಗೆ ತರಿಸುವಲ್ಲಿ ಬರಿಸುವಲ್ಲಿ ಅವರ ಪ್ರಯತ್ನ ಅತ್ಯಂತ ದೊಡ್ಡದಿದೆ. ಅದೇ ರೀತಿ ವಿವೇಕ ಯೋಜನೆ ಅಡಿಯಲ್ಲಿ ಬಂದಂತಹ ಕೊಠಡಿಗಳನ್ನು ರಚಿಸುವಲ್ಲಿ ಅವರ ದೊಡ್ಡ ಆರು ಕೊಠಡಿಗಳನ್ನು ರಚಿಸಿಕೊಡುವಲ್ಲಿ ಅವರ ಪ್ರಯತ್ನ ಇದೆ. ಮುಖ್ಯವಾಗಿ ಇಂತಹ ಒಂದು ಶಾಲೆಯ ಕಲ್ಪನೆಯನ್ನು ಮಾಡಿಕೊಂಡಿರುವ ಹರೀಶ್ ಪೂಂಜಾರ್ ಅವರಿಗೆ ಮತ್ತೊಮ್ಮೆ ಈ ವೇದಿಕೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇನ್ನಷ್ಟು ಯೋಜನೆಗಳು ಈ ಶಾಲೆಗೆ ಹರಿದು ಬರಲಿ, ಹಿರಿಯ ವಿದ್ಯಾರ್ಥಿಗಳು ಈ ಶಾಲೆಗೆ ಮತ್ತೆ ಮುಖ ಮಾಡಿ ಬರಲಿ ಹೇಳುವ ಆಶಯವನ್ನು ವ್ಯಕ್ತಪಡಿಸ್ತಾ, ಈ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಆಗಮಿಸಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ನೀಡಿದಂತಹ ಎಲ್ಲರಿಗೂ ಕೂಡ ಆತ್ಮೀಯವಾದಂಥ ಅಭಿವಂದನೆಗಳನ್ನು ಸಲ್ಲಿಸ್ತಾ, ಒಳ್ಳೆಯ ವಿದ್ಯಾರ್ಥಿಗಳು ಮೂಡಿಬರಲಿ, ಶಾಲೆ ಇನ್ನಷ್ಟು ಅಭಿವೃದ್ಧಿ ಪಥದತ್ತ ಸಾಗಲಿ ಹೇಳುವಂತಹ ಆಶಯವನ್ನು ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ವೇದಿಕೆಯಲ್ಲಿರುವ ಎಲ್ಲರಲ್ಲಿ, ವೇದಿಕೆಯ ಮುಂಭಾಗದಲ್ಲಿರುವ ಸರ್ವರಲ್ಲಿಯೂ ಕೂಡ ಅನುಮತಿಯನ್ನು ಮಾಡ್ತಾ, ಇವತ್ತು ವರ್ಕಿಂಗ್ ಡೇ ಆದದ್ರಿಂದ ಆಫೀಸ್ನಲ್ಲಿ ಬಹಳಷ್ಟು ಜನ ಕಾಯ್ತಾ ಇದ್ದಾರೆ. ನಿಮ್ಮೆಲ್ಲರ ಅನುಮತಿ ಕೊಟ್ಟರೆ ದಯವಿಟ್ಟು ನನಗೆ ಆಫೀಸಿಗೆ ತೆರಳಿ ನನ್ನ ಕೆಲಸವನ್ನು ಮಾಡುವಲ್ಲಿ ನೀವೆಲ್ಲರೂ ಕೂಡ ನನಗೆ ಸಹಕರಿಸಬೇಕು ಹೇಳುವ ವಿನಂತಿಯನ್ನು ಮಾಡ್ತಾ, ಕಾರ್ಯಕ್ರಮದಿಂದ ಅರ್ಧದಲ್ಲೇ ನಿರ್ಗಮಿಸುವುದಕ್ಕೆ ಎಲ್ಲರತ್ರ ಕ್ಷಮೆ ಯಾಚಿಸ್ತಾ ನನ್ನ ಎರಡು ಮಾತುಗಳಿಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೇನೆ. ನಮಸ್ಕಾರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.